ನವರಾತ್ರಿಯ ಆರನೇ ದಿನ ದೇವಿ ಕಾತ್ಯಾಯಿನಿ ಅಮ್ಮನವರ ಪೂಜೆ. ದೇವಿ ದುರ್ಗೆಯ ಪರಮಭಕ್ತನಾದ ಮಹರ್ಷಿ ಕಾತ್ಯಾಯನ ಕಾತ್ಯಾಯನ ದಂಪತಿಗಳಿಗೆ ಮಕ್ಕಳಿರೋದಿಲ್ಲ. ಅವರು ತಾಯಿ ದುರ್ಗೆಯನ್ನ ಕುರಿತು ಘೋರ ತಪಸ್ಸನ್ನ ಕೈಗೊಂಡಾಗ ದುರ್ಗೆ ಪ್ರತ್ಯಕ್ಷವಾಗಿ ತಾನು ಕಾತ್ಯಾಯನ ಮಹರ್ಷಿಯ ಮಗಳಾಗಿ ಜನಿಸುವುದಾಗಿ ಆಶೀರ್ವಾದವನ್ನ ಮಾಡುತ್ತಾಳೆ. ತಾಯಿ ಕಾತ್ಯಾಯಿನಿ ದೇವಿಯ ಅವತಾರದ ಉದ್ದೇಶವು ಮಹಿಷಾಸುರನನ್ನ ಸಂಹಾರ ಮಾಡುವುದಾಗಿದೆ ಎಂದು ಪುರಾಣದಿಂದ ತಿಳಿದುಬರುತ್ತದೆ. ಹೀಗೆ ಕಾತ್ಯಾಯನ ಋಷಿಯ ಮಗಳಾಗಿ ಹುಟ್ಟಿದಂತಹ ದೇವಿ ಕಾತ್ಯಾಯಿನಿ ಅಪ್ರತಿಮ ಸುಂದರಿ. ದೇವಿಯ ಸೌಂದರ್ಯವನ್ನು ನೋಡಿದಂತಹ ಮಹಿಷಾಸುರನ ಸೈನಿಕರಾದ ಚಂಡಮುಂಡರು ತನ್ನ ಮಹಿಷಾಸುರ ರಾಜನಿಗೆ ಸರಿಯಾದ ವಧುವಾಗುತ್ತಾಳೆ ಎಂದು ಮುಂಡರು ಮಹಿಷಾಸುರನಿಗೆ ಬಂದು ಹೇಳುತ್ತಾರೆ, ದೇವಿ ಕಾತ್ಯಾಯಿನಿ ನಿಮಗೆ ಸರಿಯಾದ ವಧುವಾಗುತ್ತಾಳೆ ಎಂದು. ಹಾಗೆ ಮಹಿಷಾಸುರನು ತಾಯಿಯನ್ನ ವರಿಸಲು ಬಂದಾಗ ತಾಯಿಯು ಹೇಳುತ್ತಾಳೆ, ಯುದ್ಧದಲ್ಲಿ ನನ್ನೊಂದಿಗೆ ಯಾರು ಗೆಲ್ಲುತ್ತಾರೋ ಅವರನ್ನು ಮಾತ್ರ ನಾನು ಮದುವೆಯಾಗುವೆ ಎಂದು. ಹೀಗಾಗಿ ಮಹಿಷಾಸುರ ಮತ್ತು ತಾಯಿಯ ನಡುವೆ ಘೋರವಾದ ಯುದ್ಧ ನಡೆಯುತ್ತದೆ. ತಾಯಿಯು ಆಶ್ವಯುಜ ಮಾಸದ ಶುಕ್ಲ ನವಮಿ ತಿಥಿಯಲ್ಲಿ ಮಹಿಷನೊಂದಿಗೆ ಯುದ್ಧ ಮಾಡಿ ಸಂಹಾರ ಮಾಡಿದಳು. ದಶಮಿಯ ದಿನದಂದು ದೇವಿಯು ಜೇನುತುಪ್ಪ ತುಂಬಿದ ವೀಳ್ಯದ ಎಲೆಯನ್ನ ಸೇವಿಸಿ ನಂತರ ಮಹಿಷನನ್ನ ಕೊಂದಳು ಎಂದು ಪುರಾಣದ ಕಥೆಗಳಿಂದ ತಿಳಿದು ಬರುತ್ತದೆ. ಇದಾದ ನಂತರ ತಾಯಿಗೆ ಮಹಿಷಾಸುರ ಮರ್ದಿನಿ ಎನ್ನುವ ಹೆಸರು ಕೂಡ ಬಂದಿತು. ಧಾರ್ಮಿಕ ಪುರಾಣಗಳ ಪ್ರಕಾರ ಕಾತ್ಯಾಯಿನಿಯು ದೇವತೆಗಳ ಸಂಯೋಜಿತ ಶಕ್ತಿಯಿಂದ ಪ್ರಕಟವಾದವಳು. ಸಾವಿರ ಸೂರ್ಯರು, ಮೂರು ಕಣ್ಣುಗಳು, ಕಪ್ಪು ಕೂದಲು, ಬಹುಕೈಗಳ ಶಕ್ತಿಯೊಂದಿಗೆ ಕಾತ್ಯಾಯಿನಿ ದೇವಿ ಮಹಿಷಾಸುರ ಎಂಬ ರಾಕ್ಷಸನನ್ನ ವಧಿಸಲು ಧರೆಗಿಳಿದು ಬರ್ತಾಳೆ ಕಾತ್ಯಾಯನ ಋಷಿ ದಂಪತಿಗಳ ಮಗಳಾಗಿ.